ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to the channel. ತುಂಬ ದಿನ ಆಗಿತ್ತು ವಿಡಿಯೋ ಹಾಕಿ. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಆಲ್ರೆಡಿ ತಮ್ಲೈನಲ್ಲಿ ಗೊತ್ತಿರ್ಬೋದು. ಇವತ್ತು Kalahasti ಹೋಗ್ತಾ ಇದ್ದೀನಿ. Bangalore to Kalahasti budgeted trip. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟ್ ಟೈಮು ವಿಶ್ವೇಶ್ವರಯ್ಯ ರೈಲ್ವೆ ಸ್ಟೇಷನಿಂದ ಟ್ರೈನ್ನ ಬೋರ್ಡ್ ಮಾಡ್ತಾ ಇರೋದು. ನನಗೂ ರೈಲ್ವೆ ಸ್ಟೇಷನ್ ಹಿಂಗಿತ್ತು ಅಂತ ಗೊತ್ತಿಲ್ಲ, ಬಟ್ ನಾನು ಬುಕ್ ಮಾಡಿದ್ದೆ. ಶೇಷಾದ್ರಿ ಎಕ್ಸ್ಪ್ರೆಸ್ಸು ಆಲ್ರೆಡಿ ಬಂದಿತ್ತು. ಲೆವೆನ್ ಟೆನ್ಗೆ ಹೊರಡುತ್ತೆ. ಪ್ಲ್ಯಾಟ್ಫಾರ್ಮ್ ನಂಬರ್ ಫೈವಲ್ಲಿತ್ತು. ಹೋಗಿದ ತಕ್ಷಣ ಬೋರ್ಡ್ ಆದ್ರಿ, ಆರಾಮಾಗಿ ಪೀಸಾಗಿತ್ತು. ಟ್ರೈನ್ ಜರ್ನಿ ಏಯ್ಟ್ ಅವರ್ಸ್ ತೊಗೊಂಡು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಕಂಟೆಂಟ್ಗಾಗಿ ಫಾಲೋ ಮಾಡ್ತಾಯಿರಿ. ನನ್ನ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಯಿತು. ಬೋರ್ ಆಗೋಯ್ತು ಏಯ್ಟ್ ಅವರ್ಸು. ಬೆಳಗ್ಗೆ ಲೆವೆನ್ಗೆ ಬೋರ್ಡ್ ಆಗಿದ್ದಕ್ಕೆ ಸಿಕ್ಸ್ ಟೆನ್ಗೆ ಲ್ಯಾಂಡ್ ಆದರೆ ಬಂದು ಕಾಳಹಸ್ತಿಗೆ. ಆಚೆ ಹೋಗಿದ ತಕ್ಷಣ ನಿಮ್ಗೆ ಆಟೋ ಆಪ್ಷನ್ ಒಂದು ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಇರುತ್ತೆ. ಸಿಂಗಲ್ ಹೋದರೆ ಹಂಡ್ರೆಡ್ ರುಪೀಸ್ ತೊಗೊತಾರೆ, ಶೇರಲ್ಲಿ ಹೋದರೆ twenty rupees, fifty to twenty rupees ತೊಗೊತಾರೆ. ನಿಮ್ಮಿಷ್ಟ ಹೆಂಗೆ ಹೋಗ್ತೀರಾ ಅಂತ. ಇದು ಎಂಟ್ರೆನ್ಸು ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಹೋಗಿದ ತಕ್ಷಣ ತುಂಬ ಲೇಟಾಗಿತ್ತು. ನಾನು ಹೋಗಿದ ತಕ್ಷಣ ಫಸ್ಟು ವಿಘ್ನೇಶ್ವರನ ದರ್ಶನ ಮಾಡಿದೆ. ಗೇಟ್ ತ್ರೀ ಮುಂದೆ ಇತ್ತು ಜಲ ವಿಘ್ನೇಶ್ವರ ಸ್ವಾಮಿ ಅಂತ. ದರ್ಶನ ಮಾಡ್ಬಿಟ್ಟು ಸರಿ ದೇವಸ್ಥಾನ ದರ್ಶನ ಮಾಡೋಣ ಅಂತ ಹೋದ್ರಿ. ಆಲ್ರೆಡಿ ಲೇಟಾಗಿತ್ತು. ನಮ್ಮ ಬಿಲಾಂಗಿಂಗ್ಸ್ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗಬೇಕು. ಬೆಳಗ್ಗೆ ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಬರೋಣ ಅಂದ್ಬಿಟ್ಟು ನಾನು ಉಳ್ಕೊಂಡೆ. ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು full parking area, wide parking ಇದೆ. ಬೇಜಾನ್ ಎಷ್ಟೇ ಗಾಡಿ ಬಂದರೂ ಹೆವಿ ಪಾರ್ಕಿಂಗ್ ಇದೆ. ಮೇಲೆ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬೇಡರ ಕಣ್ಣಪ್ಪನ ದೇವಸ್ಥಾನ. ಅಲ್ಲೂ ಕೂಡ ಹೋಗ್ಬೋದು. ಇಲ್ಲಿ ಬೇಡರ ಕಣ್ಣಪ್ಪನಿಗೆ ಒಂದು ಇತಿಹಾಸ ಇದೆ, ಅದೆಲ್ಲರಿಗೂ ಗೊತ್ತಿರುವಂಥದ್ದು. ಈ ದೇವಸ್ಥಾನಕ್ಕೆ Kalahasti ಅಂತ ಏನಕ್ಕೆ ನೇಮ್ ಬಂತು ಅಂದರೆ, ಇಲ್ಲಿ ಜೇಡು, ಹಾವು ಮತ್ತು ಆನೆ ಇಬ್ಬರು ಶಿವನಿಗೆ ಮೂರು ಜನನೂ ಇಬ್ಬರು ಪೂಜೆ ಮಾಡಿ ಮೋಕ್ಷ ತಗೊಂಡಿದ್ದಕ್ಕೋಸ್ಕರ ಇಲ್ಲಿ Kalahasti ಅಂತ ನೇಮ್ ಬಂತು. ಈ ದೇವಸ್ಥಾನ ಫೇಮಸ್ ಬಂದು ರಾಹು ಕೇತು ದೋಷ ಪರಿಹಾರ ಮಾಡೋದಕ್ಕೆ. ಎಷ್ಟೋ ಜನ ಆ್ಯಕ್ಟರ್ಸ್ ಇರ್ಬೋದು, ದೊಡ್ಡ ದೊಡ್ಡವ್ರು ಇರ್ಬೋದು, ಮದುವೆ ಆಗದೇ ಇದ್ದರೆ, ಸಂತಾನ ಆಗದೇ ಇದ್ದರೆ ಅವ್ರು ಬಂದು ಇಲ್ಲಿ ರಾಹು ಕೇತು ದೋಷ ಪರಿಹಾರ ಮಾಡಿಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರನೇ ತುಂಬ ಫೇಮಸ್ ಟೆಂಪಲು. ಇಲ್ಲಿ ಫ್ರೆಶ್ ಅಪ್ ಆಗೋದಕ್ಕೆ ವೆರೈಟಿ ಆಫ್ ಆಪ್ಷನ್ ಇರುತ್ತೆ. ನಿಮಗೆ ಫ್ರೀ ಟಾಯ್ಲೆಟ್ಸ್ ಇರುತ್ತೆ. ಅದು ಬಿಟ್ಟರೆ ನೀವು ಇಲ್ಲಿ ಬಂದು ಸ್ನಾನ ಮಾಡ್ಬೋದು. ಇಲ್ಲಿ ಬೇಜಾನ್ ಟೆಂಪಲ್ಸ್ ಇದೆ, ಚಿಕ್ಕ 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 ಚಿಕ್ಕದು. ಆಲ್ಮೋಸ್ಟ್ ನೀವು ಯಾವ ದೇವ್ರು ಕೇಳ್ತಾರೋ ಅದೆಲ್ಲ ಟೆಂಪಲ್ಸು ಇಲ್ಲೇ ಸಿಕ್ಕತ್ತೆ. ಇಲ್ಲಿ ಟೋಟಲ್ ನಾಲ್ಕು ಗೇಟ್ಸ್ ಇದೆ. ಯಾವ ಗೇಟಿಂದ ಬೇಕಾದ್ರೂ ಎಂಟ್ರಿ ಆಗ್ಬೋದು. ಯೂಶ್ವಲಿ ಗೇಟ್ ಫೋರಿಂದ ತುಂಬ ಜನ ಹೋಗ್ತಾರೆ. ಗೇಟ್ ಒನ್ ಗೇಟ್ ಟು ಬಂದು ಪೂಜೆ ಮಾಡಿಸೋರು ಹೋಗ್ತಾರೆ. ಇದು ಗೇಟ್ ತ್ರೀ ನಾನು ತೋರಿಸೋನಲ್ಲ ನೈಟು ಆ ಗೇಟು. ಬಟ್ ನಾನು ಇವಾಗ ಗೇಟ್ ಫೋರಿಂದ ಹೋಗ್ತಾ ಇದ್ದೀನಿ. ಗೇಟ್ ಫೋರು ಈಸಿ ಆಕ್ಸೆಸ್ ಇರೋದ್ರಿಂದ ಡೈರೆಕ್ಟ್ ಒಂದೇ ಸತಿ ಒಳಗಡೆ ಹೋಗ್ಬೋದು ಅಂತ ಗೇಟ್ ಫೋರಿಂದ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿ ತುಂಬ ಚಿಕ್ಕ ಚಿಕ್ಕ ಟೆಂಪಲ್ಸ್ ಇದೆ. ಒಳಗಡೆ ಮೊಬೈಲ್ ಮಾತ್ರ ಅಲೋ ಮಾಡೋದಿಲ್ಲ. ಅದರಿಂದ ನಾವು ಮೊಬೈಲ್ಸ್ ಎಲ್ಲ ಮೊಬೈಲ್ ಕೌಂಟ್ರ್ ಇರುತ್ತೆ ಎಂಟ್ರೆನ್ಸಲ್ಲಿ, ಅಲ್ಲೇ ಇಟ್ಬಿಟ್ಟು ಹೋಗಬೇಕು. ಇಲ್ಲಿ ಹೋಗ್ತಾ ನಿಮಗೆ ತುಂಬ ಅಂದರೆ ತುಂಬ ದೇವಸ್ಥಾನ ಸಿಕ್ಕತ್ತೆ. ಒಳಗಡೆ ಫೋನಲ್ಲಿ ತಗ್ಲಾಕೊಂಡ್ರೆ ಮಾತ್ರ ಹೆವಿ ಬೈತಾರೆ. ನನಗೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಯಿತು ನೈಟೇ. ಅದರಿಂದ ಫೋನ್ ಮಾತ್ರ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ.
Kalahasti ಬಂದು ಆಂಧ್ರ ಪ್ರದೇಶದ ಚಿತ್ತೂರು ಡಿಸ್ಟಿಕಲ್ಲಿರೋದು. ಹೆವಿ ಫೇಮಸ್ ಟೆಂಪಲ್ ಮಾತ್ರ ಇದು. ಶಿವನ ದೇವಸ್ಥಾನಗಳಲ್ಲೇ ಇದು ಕೂಡ ಒಂದು ಪ್ರಾಮುಖ್ಯವಾದ ದೇವಸ್ಥಾನ. ತುಂಬ ಜನ ಬರ್ತಾರೆ. ಇದು ತಿರುಪತಿಯಿಂದ ಜಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಇದೆ. ತಿರುಪತಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ. ಈ ದೇವಸ್ಥಾನ ಆದಮೇಲೆ ಯಾವುದೇ ದೇವಸ್ಥಾನಕ್ಕೂ ಹೋಗಬಾರ್ದು. ದೇವಸ್ಥಾನ ಮಾತ್ರ ತುಂಬ ಪೀಸ್ ಆಗಿತ್ತು. ನಾನು ಬಂದಿರೋದು ಸೋಲೋ ಡ್ರೈವ್ ಇವತ್ತು, ಯಾರ ಜೊತೆನೂ ಬಂದಿಲ್ಲ. ನಾನು ಒಬ್ಬನೇ ಬರಬೇಕು ಅನಿಸ್ತು. ತುಂಬ ದಿನದ ಪ್ಲ್ಯಾನ್ ಇತ್ತಿದು, ಅದು ಅದರಿಂದ ಒಬ್ಬನೇ ಬಂದೆ. ತುಂಬ ಪೀಸಾಗಿ ದರ್ಶನ ಆಯಿತು. ಅಷ್ಟು ಜನನೂ ಇರಲಿಲ್ಲ, ಕ್ರೌಡ್ ಸ್ವಲ್ಪ ಕಮ್ಮಿ ಇತ್ತು. ಬೆಳ ಬೆಳಗ್ಗೆ ದರ್ಶನ ಆಗಿದ್ದರಿಂದ ಬೇಗ ಹೋಗಿ ಬೇಗ ಮುಗಿಸ್ಕೊಂಡು ಆಚೆ ಬಂದೆ. ಇಲ್ಲೇ ಕೂಡ ಅನ್ನಪ್ರಸಾದ ಇರುತ್ತೆ, ತ್ರೀ ಟೈಮ್ಸ್ ಕೂಡ ಇರುತ್ತೆ. ಮತ್ತು ಶಾಪಿಂಗ್ ಸ್ಟಾಲ್ಸ್ ಎಲ್ಲ ಇರುತ್ತೆ. ಒಳಗಡೆ ದೇವ್ರು ಮಾತ್ರ ಯಾವ ಥರ ಅಂದರೆ ನೋಡಿದ ತಕ್ಷಣವೇ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ದೇವಸ್ಥಾನ ಒಳಗಡೆನೇ ಒಂದು ಗೋಶಾಲೆ ಇದೆ, ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಬೇಡರ ಕಣ್ಣಪ್ಪನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನಿಮಗೆ ದೇವಸ್ಥಾನದಲ್ಲಿ ಇರಲ್ಲ, ಸ್ವಲ್ಪ ಹಿಂದೆ ಬಂದು ಸ್ಟೆಪ್ಸ್ ಇದೆ, ಈ ಸ್ಟೆಪ್ಸಿಂದ ಮೇಲೆ ಹೋಗಬೇಕು. ಮೇಲೆಯಿಂದ ವ್ಯೂ ದೇವಸ್ಥಾನದ್ದು ಸಕ್ಕತ್ತಾಗಿ ಕಾಣಿಸುತ್ತೆ. ಬನ್ನಿ ತೋರಿಸ್ತೀನಿ ಮೇಲೆ ಹೋಗ್ತಾ ಹೋಗ್ತಾ. ಇಲ್ಲ ಇಲ್ಲಿ ಕಾಳಹಸ್ತೀಶ್ವರನ್ನ ವಾಯುಲಿಂಗ ಅಂತಲೂ ಕರೀತಾರೆ. ಯಾಕಂದರೆ ವಾಯುದೇವ ಅವಾಗ ಇಲ್ಲಿ ಶಿವನ್ನ ತಪಸ್ ಮಾಡಿದ್ರಂತೆ, ಅದರಿಂದ ವಾಯುಲಿಂಗ ಅಂತಲೂ ಕರೀತಾರೆ. ಇಲ್ಲಿ ತಿರುಪತಿಯಿಂದ ಜಸ್ಟ್ ಫಿಫ್ಟಿ ಕಿಲೋಮೀಟರ್ ಅಷ್ಟೇ ಡಿಫ್ರೆನ್ಸ್ ಇರೋದು. ತಿರುಪತಿ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಬಟ್ ಈ ದೇವಸ್ಥಾನಕ್ಕೆ ಹೋದ್ಮೇಲೆ ಯಾವುದೇ ದೇವಸ್ಥಾನನೂ ದರ್ಶನ ಮಾಡಬಾರ್ದು. ಯಾಕಂದರೆ ಇಲ್ಲಿ ಪಾಪಗಳನ್ನ ತೊಳ್ಕೊಂಡು ಇಲ್ಲೇ ಬಿಟ್ಟು ಹೋಗಬೇಕು. ನೀವು ಇಲ್ಲಿಂದ ಹೋದರೆ ಇಲ್ಲೇ ಇರೋ ಪಾಪಗಳನ್ನ ಅಂಟಿಸ್ಕೊಂಡು ಹೋಗ್ತೀರಾ ಅಂತ ಹೇಳ್ತಾರೆ ಎಲ್ಲರೂ. ಈ ವೀಕೆಂಡ್ಸಲ್ಲಿ ರಜಾ ಕೇಳೋದು ಬಿಟ್ಬಿಟ್ಟು ಆರಾಮಾಗಿ ಸ್ಯಾಟರ್ಡೆ ನೀವು ಲೆವೆನ್ ಓ ಕ್ಲಾಕ್ ಟ್ರೈನ್ ಹತ್ಕೊಂಡ್ರೆ ಬ್ಯಾಂಗ್ಳೂರಲ್ಲಿ ಆರಾಮಾಗಿ ಸಿಕ್ಸ್ ಓ ಕ್ಲಾಕ್ ಬಂದು ನೆಕ್ಸ್ಟ್ ಡೇ ಸಂಡೇ ನೀವು ವಾಪಸ್ ರಿಟರ್ನ್ ಹೋಗ್ಬೋದು. ಅದ್ರದ್ದು ಬಜೆಟ್ ಎಷ್ಟಾಗುತ್ತೆ ಅಂತ ತಂಬ್ಲೈನಲ್ಲಿರೋ ಪ್ರಕಾರನೇ two fifty to five hundred ಒಳಗಡೆ ಅಪ್ ಆ್ಯಂಡ್ ಡೌನ್ ತೋರಿಸ್ತೀನಿ. ಸ್ಲೀಪಿಂಗ್ ಕೋಚ್ ಬಂದು ನಿಮಗೆ ಟೂ ತರ್ಟಿ ರುಪೀಸ್ ಬೀಳುತ್ತೆ. ಜನರಲ್ ಕೋಚ್ ಬಂದು ಒನ್ ಟ್ವೆಂಟಿ ಫೈವ್ ಬೀಳುತ್ತೆ ನಿಮಗೆ. ಸ್ಲೀಪರ್ ಕೋಚ್ ಬಸ್ ಬಂದು ಫೋರ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಕಂಪ್ಲೀಟ್ ಬ್ರೇಕ್ ಡೌನಿಂದ ಹಿಡಿದು ಪ್ರತಿಯೊಂದೂ ವಿಡಿಯೋ ಎಂಡಲ್ಲಿ ಡೀಟೇಲಾಗಿ ಹಾಕಿದ್ದೀನಿ ವಿತ್ ಟ್ರೈನ್ ನಂಬರ್ಸು. ಇದೇನು ನೋಡ್ತಾ ಇದ್ದಿಲ್ಲ, ಶೇಷಾದ್ರಿ ಎಕ್ಸ್ಪ್ರೆಸ್ ಪ್ರತಿದಿನ ಇರುತ್ತೆ ನಿಮಗೆ. ಆರಾಮಾಗಿ ನೀವು ಬ್ಯಾಂಗ್ಳೂರಿಂದ ಬರಬೇಕಾದ್ರೆ ಜನರಲ್ ಟ್ರೈ ಮಾಡ್ಬೋದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.